ಕರ್ನಾಟಕದಲ್ಲಿ ಈ ಸರ್ಕಾರ ಬಂದು ಒಂದು ವರ್ಷ ಒಂದು ತಿಂಗಳಾಗಿದೆ. ಜನ ಕೇಳಿದ್ರು, ನಾವು ಫ್ರೀ ಕೊಡ್ತೀರಿ ಎಲ್ಲ, ನೀವೇನ್ ಕೇಳಿದ್ರೆ ಅದು free, current free, ration free, ಹಾಲು ಫ್ರೀ, ಎಲ್ಲ ಫ್ರೀ ಫ್ರೀ ಅಂತಿದ್ರು. 5 ಫ್ರೀಗಳನ್ನ ಕೊಟ್ಟಿದ್ರು. ಹೆಸರಿಗೆ ಅಷ್ಟೇ 5 ಫ್ರೀ. ಆ ಫ್ರೀ ಹೆಸರಲ್ಲಿ ಬೆಲೆ ಏರಿಕೆಯನ್ನ ಮಾಡಿದ್ದಾರೆ. ಒಂದ್ ಕೈಯಲ್ಲಿ ಕೊಟ್ಟು ಇನ್ನೊಂದ್ ಕೈಯಲ್ಲಿ ಕಿತ್ಕೊಂಡಿದ್ದಾರೆ. ಒಂದ್ ಕೈಯಲ್ಲಿ ಕೊಟ್ಟಿದ್ದು 1 ರೂಪಾಯಿ, ಕಿತ್ಕೊಂಡಿದ್ದು 2 ರೂಪಾಯಿ. ಇವತ್ತು ಹಾಲು ಕೂಡ ಹಾಲಾಲ ಆಗ್ಬಿಟ್ಟಿದೆ. ಹಾಲು ಕೂಡ ಹಾಲಾಲ 2 ಬಾರಿ, ಒಂದ್ಸರಿ 3 ರೂಪಾಯಿ, ಈಗ ಮತ್ತೆ 2 ರೂಪಾಯಿ. ಕೇಳಿದ್ರೆ ಜಾಸ್ತಿ ಹಾಲು ಕೊಡ್ತಾ ಇದ್ದೀರಿ ಅಂದ್ರೆ ಏನ್ ನಿಮ್ಮ ಮನೆ ಹತ್ರ ಬಂದು ಅರ್ಜಿ ಕೊಟ್ಟಿದ್ರ ಜಾಸ್ತಿ ಹಾಲು ಕೊಡು 50 ml ಅಂತ? ಅದನ್ನು ಇಲ್ಲ, ಅದು ಬೋಗಸೆ ಪ್ಯಾಕೆಟ್ ಬಂದ್ಬಿಟ್ಟೈತೆ ಈಗ. ನಾನು ಹೇಳಿದೆ ಅವ್ರಿಗೆ, ಆಯ್ತಪ್ಪ 50 ml ಕಡಿಮೆ ಮಾಡಿ, ಅದನ್ನ 2 ರೂಪಾಯಿ ಕಡಿಮೆ ಮಾಡಿಕೊಡು ಅಂತ. 50 ml ಕಡಿಮೆ ಮಾಡು, 2 ರೂಪಾಯಿ ಕಡಿಮೆ ಮಾಡು, ಅದಕ್ಕೆ ತಯಾರಿಲ್ಲ. ಇವತ್ತು ಹಾಲಿನ ದರ, ಮಕ್ಕಳು ಕುಡಿಯೋ ಹಾಲು ಅದು ದರ ಜಾಸ್ತಿ. ರಾತ್ರಿ ಏನೋ ಬೇಜಾರಾಯ್ತು ಅಂತೇಳಿ ಕೂಲಿ ನಾಲಿ ಮಾಡಿ, ಗಾರೆ ಕೆಲಸ ಮಾಡಿ, ಮಣ್ಣಿನ ಕೆಲಸ ಮಾಡಿ, ಮನೆಗೆ ಹೋಗಿ ಏನೋ ಎಣ್ಣೆ ಕುಡಿಯೋಣ ಅಂತ ಹೇಳಿದ್ರೆ ಅದ್ರ ಮೇಲೆ 50 ರೂಪಾಯಿ ಜಾಸ್ತಿ ಮಾಡಿದ್ರು. 50 ರೂಪಾಯಿ ಒಂದು ಕ್ವಾರ್ಟರ್ಗೆ ಎಷ್ಟಪ್ಪ? 40, 50, 50. ಈಗ ನಮ್ಮ ನಾಯಕರು ಹೇಳ್ತಾ ಇದ್ರು, ಮತ್ತೆ 1ನೇ ತಾರೀಕಿಂದ ಮತ್ತೆ 50 ರೂಪಾಯಿ ಜಾಸ್ತಿ ಮಾಡ್ತಾರೆ. ಮತ್ತೆ 50 ರೂಪಾಯಿ, 100 ರೂಪಾಯಿ ಆಯ್ತು ಈಗ ಕ್ವಾರ್ಟರ್ಗೆ 100 ರೂಪಾಯಿ. 200 ರೂಪಾಯಿ ಏನಾನ ಕ್ವಾರ್ಟರ್ಗಿದ್ರೆ ಅದು 300 ರೂಪಾಯಿ ಆಯ್ತು. 300 ರೂಪಾಯಿ ಇದ್ರೆ 350 ರೂಪಾಯಿ ಆಗ್ತತೆ. ಕಷ್ಟ ಬಿದ್ದು ಬಡವರಿಗೆ. ಆಮೇಲೆ ಎಣ್ಣೆ, ಹೈ ಲೆವೆಲ್ ಎಣ್ಣೆ ಇದೆಯಲ್ಲ, ಸಾವುಕಾರ ಕುಡಿಯೋ ಎಣ್ಣೆ, ಅದನ್ನ ಕಡಿಮೆ ಮಾಡಿದ್ದಾರೆ ಈಗ. ಸಾವುಕಾರು ಒಂದು ಬಾಟ್ಲಿಗೆ 10,000 20,000 ಇದೆಯಲ್ಲ ಒಂದು ಬಾಟ್ಲಿಗೆ, ಅದನ್ನ ಕಡಿಮೆ ಮಾಡಿದ್ದಾರೆ. ಆ ರೇಟ್ ಕಡಿಮೆ ಮಾಡಿದ್ದಾರೆ ಬಡವರು ಕುಡಿ. ಯಾಕಂದ್ರೆ 2,000, ನಿನ್ನ ಹೆಂಡತಿಗೆ 2,000 ಕೊಡ್ತೀರಲ್ಲಪ್ಪ, ಏ ಹೆಂಡತಿಗೆ 2,000 ಕೊಡ್ತೀರಿ, ಅದಕ್ಕೆ ನೀನ್ ಕೊಡು. ನೀನ್ ತಿಂಗಳ ಏನ್ ಕುಡಿತೀಯ?
ಒಂದ್ ಕ್ವಾರ್ಟರ್ ಕುಡಿದ್ರೆ 1800 ರೂಪಾಯಿ, ಎರಡು ಕ್ವಾರ್ಟರ್ ಕುಡಿದ್ರೆ 3600 ರೂಪಾಯಿ, ಮನೇಲಿ ಇಬ್ಬರು ಕುಡಿದ್ರೆ 6-7 ಸಾವಿರ ರೂಪಾಯಿ. ನೀನ್ ಕೊಡೋದೆಷ್ಟು? 4,000. ಯಾರ ಕೇಳಿ ಕಾಂಗ್ರೆಸ್ ಅವ್ರನ್ನ MLAನ ಮಂತ್ರಿನ, ಏನ ಏಯ್ ಅದು ರೋಪು, ಏಯ್ 2,000 ಕೊಡಲ್ವ ನಿನ್ಗೆ, ನಡಿ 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 ಅಂತಾರೆ. ಅಂದ್ರೆ ಮೋಸ. ಈ ಸರ್ಕಾರ ಬಂದ್ಮೇಲೆ ಎಲೆಕ್ಟ್ರಿಕ್ ಚಾರ್ಜು ಜಾಸ್ತಿ, ಇನ್ನ ಬಸ್ ದರ ರೆಡಿ ಆಗಿರಿ, ಬಸ್ ಚಾರ್ಜು ಜಾಸ್ತಿ ಆಗ್ತೈತೆ. ಮುಂದೆ ಈ ಜಿಲ್ಲಾ ಪಂಚಾಯತಿ ಚುನಾವಣೆ ಏನಾನ ಕಾಂಗ್ರೆಸ್ ವೋಟ್ ಬಿದ್ರೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಯಲ್ಲಿ ಏನಾನ ಕೋಲಾರದಲ್ಲಿ ಗೆದ್ರೆ, ರಾಜ್ಯದಲ್ಲಿ ಗೆದ್ರೆ ಮತ್ತೆ ಬಸ್ ದರ ಜಾಸ್ತಿ ಮಾಡ್ತಾರೆ. ತಯಾರಾಗಿರ್ಬೇಕು. ಇನ್ಮೇಲೆ ಎಲ್ಲ ದರಗಳು ಜಾಸ್ತಿ. ಎಲ್ಲಿ ಹೋಗ್ತದೆ ಈ ದುಡ್ಡು? ಸಿದ್ದರಾಮಯ್ಯ ಕೇಳಿದ್ರೆ ಏನ್ ಹೇಳ್ತಾರೆ? ಅಭಿವೃದ್ಧಿ ಅಂತ. ಯಾರ್ದು ಅಭಿವೃದ್ಧಿ? ಕಾಂಗ್ರೆಸ್ ಅವರ ಅಭಿವೃದ್ಧಿ, ಅವ್ರ ಮನೆ ಅಭಿವೃದ್ಧಿ, ಅಲ್ಲಿ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಅಭಿವೃದ್ಧಿ. ರಾಜ್ಯದ ಜನತೆಗೆ ನೋಡಿ ಒಂದೇ ಒಂದು ಕೆಲಸ ಇಲ್ಲ ಇದುವರೆಗೂ. ಇಡೀ ರಾಜ್ಯದಲ್ಲಿ ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ. ಇವತ್ತು ದಲಿತರ ಹಣ, ಎಸ್ಟಿಗಳ ಹಣ 187 ಕೋಟಿ ಲೂಟಿ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಮೇನ್ ನಂಬರ್ 1 ಅದರಲ್ಲಿ. ನಂಬರ್ 1 ನಾಗೇಂದ್ರ ಪಾಪ ಅಮಾಯಕ, ಅನ್ಯಾಯದವನು, ಅವನ್ ತಿಂದಿದ್ದು 20%, ಕಡಿಮೆ ತಿಂದ. ಜೇನ್ ಕಿತ್ರಲ್ಲನಪ್ಪ, ಜೇನ್ ಕಿತ್ತಾಗ ಏನ್ ಮಾಡ್ತೀರಾ? ಕೈನ ಹಾಕ್ತೀರಾ. ಅವನ್ ಕೈನ ಹಾಕೊಂಡ. ಜೇನ್ ಯಾರಿಗೋಯ್ತು? ಸಿದ್ದರಾಮಯ್ಯನವ್ರಿಗೋಯ್ತು, DK ಶಿವಕುಮಾರ್ಗೋಯ್ತು. ಜೇನ್ ಕಿತ್ತೋನ್ ಸಿಕ್ಕಾಕೊಂಡ, ಯಾಕಂದ್ರೆ ರೆಡ್ ಹ್ಯಾಂಡ್ ಅಲ್ಲೇ ಇದ್ನಲ್ಲ ಕೀಳ್ತಾ ಇದ್ದಿದ್ದು, ಅವನ್ ಸಿಕ್ಕಾಕೊಂಡ. ಈ ಟ್ರಾನ್ಸ್ಪೋರ್ಟ್ ಆಯ್ತಲ್ಲ ಇದು ಜೇನು ಮನೆಗೆ, ಅವರು ಇನ್ನೂ ಸಿಕ್ಕಾಕೊಂಡಿಲ್ಲ. ಅದಕ್ಕೆ ವಿಧಾನಸಭೆಯಲ್ಲಿ ಸರಿ ಸಿದ್ದರಾಮಯ್ಯನವರ ಜೆಡಿಎಸ್ ಮತ್ತು ಬಿಜೆಪಿ ಸಿದ್ದರಾಮಯ್ಯನವರ ರಾಜೀನಾಮೆ ಕೊಡೋವರೆಗೂ ನಾವು ಹೋರಾಟ ಮಾಡ್ತೀವಿ, ಹೋರಾಟವನ್ನು ಮಾಡ್ತೀವಿ. ರಾಜೀನಾಮೆ ಕೊಡಬೇಕು. ಮೋಸ ಮಾಡಿ, ಜನಗಳಿಗೆ ಮೋಸ ಮಾಡಿ ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ. ಅಕ್ಕ ಸಿದ್ದರಾಮಯ್ಯ ಕೇಳಿದ್ ನೋಡಿದ್ರ ಮೈಕಲ್ಲಿ ಹೆಂಗೆ ಭಾಷಣ, ಏನಮ್ಮ ಫ್ರೀ ಬೇಕಾ ಬೇಡ ಅಂದ. ಆ ಬೇಕು ಬೇಕು ಅಂದ್ರು, ಬೇಕು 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 ಅಂದ್ರು. ಈಗ ನಿಮ್ ಗಂಡನ್ ಜೋಬ್ಗೆ 4,000 ಹಾಕಿದ್ದಾರೆ ಕತ್ರಿನ. ನಿಮ್ ಗಂಡಂದಿರ ಜೋಬ್ಗೆ 4,000 ರೂಪಾಯಿ ಕತ್ರಿ ಹಾಕಿ ನಿಮ್ಗೆ 2,000 ಕೊಟ್ಟವ್ರೆ. ಅವ್ರು 4,000 ಹೊಡ್ಕೊಂಡು 2,000 ಜೋಬಿಗೆ ಬಿಟ್ಕೊಂಡವ್ರು. 10 ಕೆಜಿ ಅಕ್ಕಿ ಕೊಡ್ತೀನಿ ಅಂದ್ರು, ಕೊಟ್ಟ ಯೋಗ್ಯತೆಗೆ ಇವರು? 5 ಕೆಜಿ ಕೊಡ್ತಾ ಇರೋದು ಯಾರು? ನರೇಂದ್ರ ಮೋದಿ ಅವರು. ಮೋದಿ ಅವರು ಅದರಲ್ಲಿ 2 ಕೆಜಿ ಕಟ್ಟು, 1 ಕೆಜಿ ಸಿದ್ದರಾಮಯ್ಯಗೆ, ಇನ್ನೊಂದು ಕೆಜಿ DK Shivakumar ಅವರು.
ಕಾಕಾ ಪಾಟೀಲ್ ನಿನ್ಗೂ ಫ್ರೀ, ಮಾದೇವಪ್ಪ ನಿನ್ಗೂ ಫ್ರೀ ಅಂದ್ರು, ಎಲ್ಲಾರ್ಗೂ ಫ್ರೀ ಅಂದ್ರು. ಇವಾಗ ಏನಂತಾರೆ? ಕೊಡು, ಲಾವ್ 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 ಅಂತಾರೆ, ಕೊಡು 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 ಅಂತಾರೆ. ಇಂಥ ಒಂದು ಬಂಡೆಗೇಡಿ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಮೊದಲು ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದೆ, ಗ್ರಾಮ ವಾಸ್ತವ್ಯ ಮಾಡಿದೆ. ಸಬ್ರಿ ಯಾರು ಹೇಳಿದ್ರು, ಅಣ್ಣ ರೈತರು ಜಮೀನ್ ತಗೊಂಡಂಗೂ ಇಲ್ಲ, ಇದ್ ಮಾಡಿದ್ರೆ ನಮಗೆ ಇದಾಗ್ತೈತೆ ಅಂದ್ರು. ಕಡಿಮೆ ಮಾಡಿದೆ ರೇಟ್ 10%. 10% ಸ್ಟ್ಯಾಂಪ್ ಡ್ಯೂಟಿ. ಯಾರೋ ಸಣ್ಣ ಮನೆ ತಗೊಂಡ್ಲಿ, ರೈತರ ಜಮೀನ್ ತಗೊಂಡ್ಲಿ, ನಾನು ಕಡಿಮೆ ಮಾಡಿದೆ, 10% ಅನ್ನ ಕಡಿಮೆ ಮಾಡಿದೆ ನಾನು. ನೀವೇನ್ ಮಾಡಿದ್ರಿ? 250% ಜಾಸ್ತಿ ಮಾಡಿದ್ದೀರ, 250%. ಕೆಲವು ಕಡೆ 400%, ಬೆಂಗಳೂರು ಅಂತ ಕಡೆ 400%. ಯಾರ ಜಾಬ್ಗೆ ಹೋಗ್ತಾ ಇದೆ ಇದೆಲ್ಲ? ಯಾರ ಜಾಬ್ಗೆ ಹೋಗ್ತಾ ಇದೆ? ಏ ಒಬ್ರೇ ಅಲ್ಲಪ್ಪ, ಇಬ್ರವ್ರೆ. ಕಳ್ಳರು, ಇಬ್ಬರು ಕಳ್ಳರು, ಇಬ್ಬರು ಕಳ್ಳರು, ಜೋಡಿ ಜೋಡಿ ಎತ್ತು. ಮೊದ್ಲು ಕುಮಾರಣ್ಣನ ಕೈ ಎತ್ತಿದ್ರು ನೋಡಿದ್ರ? ಕುಮಾರಸ್ವಾಮಿ ಕೈ ಎತ್ತಿದ್ರು ಯಾರು? ಆಮೇಲೆ ಏನ್ ಮಾಡಿದ್ರು? ಬೆನ್ನು ಚೂರಿ ಹಾಕಿದ್ರು. ಈಗ ಸಿದ್ದರಾಮಯ್ಯನ ಕೈ ಎತ್ತವ್ರೆ, ಅವ್ರಿಗೆ ಯಾವಾಗ ಚೂರಿ ಹಾಕ್ತಾರೋ ಗೊತ್ತಿಲ್ಲ. ನಿನ್ನೆ ಸ್ವಾಮೀಜಿ ಯಾವಾಗ ಬಿಟ್ಟವ್ರಲ್ಲ ಬಾಣ, ಸಿದ್ದರಾಮಯ್ಯ ಇಳಿಯಪ್ಪ ನೀನ್ ಧರ್ಮಾತ್ಮ ಆಗಿದ್ರೆ ಅಂದ್ರೆ ಸಿದ್ದರಾಮಯ್ಯ ಅಧರ್ಮದವನು, ಸಿದ್ದರಾಮಯ್ಯ ಅಧರ್ಮದವನು, ನೀನ್ ಇಳಿ ಅಂತ ಹೇಳಿದ್ದಾರೆ. ಯಾರಾದ್ರೂ ಮಾನ ಮರ್ಯಾದೆ ಇರೋ ಸಿಎಂ ಆಗಿದ್ರೆ ಅಲ್ಲೇ ರಾಜೀನಾಮೆ ಬಿಸಾಕಿ ಹೋಗ್ಬೋದಾಗಿತ್ತು. ಕಾರ್ಯಕ್ರಮ ಮಾಡಿದ್ ಬಿಜೆಪಿಯವರೆಲ್ಲ, ಕಾರ್ಯಕ್ರಮ ಮಾಡಿದ್ದು ಕೆಂಪೇಗೌಡ ಜಯಂತಿ ಸಿದ್ದರಾಮಯ್ಯನವ್ರು ಮಾಡಿದ್ದು. ಅವರೇ ಕರೆದು ಅದೇನು ಹೇಳಿದ್ರಲ್ಲ, ಕರೆದು ಆದಂಗಾಯ್ತು. ಬೇಕಾಗಿತ್ತ ಸಿದ್ದರಾಮಯ್ಯನವರೇ ನಿಮ್ಗೆ? ವೇದಿಕೆ ಮೇಲೆ ನಿಮ್ ಮುಂದೆನೆ ನಿಮ್ ಯೋಗ್ಯತೆ ಸರಿ ಇಲ್ಲ, ನೀವು ಧರ್ಮಾತ್ಮ ಅಲ್ಲ, ಇಳಿ ಅಂದ್ಮೇಲೆ ಮಾನ ಮರ್ಯಾದೆ ಇದ್ರೆ ಸಿದ್ದರಾಮಯ್ಯನವರು ಇಳಿದ ಅಲ್ಲೇ ಡ್ಯಾಸ್ ಇಂದ ಇಳಿದು ಹಂಗೇ ಓಡ್ಬೇಕಾ ಸೀದಾ ಮನೆಗೆ. ಡಿ.ಕೆ. ಶಿವಕುಮಾರ್ ನಗ್ನಗ್ತಾ ಕೂತಿದ್ರು ನೋಡಿದ್ರಲ್ಲ, ಕುಮಾರಸ್ವಾಮಿ ಹೆಂಗ ಹಾಕಿದ್ರು ಚಾಕು? ಅವ್ರು ಚಾಕು ಹಾಕಿದ್ರು, ಇವ್ರು ಚೂರಿ ಹಾಕ್ತಾರೆ. ಈ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಇದೆ, ಲೂಟಿ ಮಾಡಕ್ ಇಳಿದ್ಬಿಟ್ಟಿದ್ದಾರೆ ನೋಡಿ. ಇನ್ ಮೇಲೆ ನೀವೇನಾನ 2000 ರೂಪಾಯಿ ಅದು ಕೊಟ್ಟಿಲ್ಲ, 2 ತಿಂಗಳಿಂದ ಅದು ಬಂದಿಲ್ಲ, ಅಕ್ಕಿ ಕಾಸು 3 ತಿಂಗಳಿಂದ ಬಂದಿಲ್ಲ, ರೈತರ ಇವಾಗ ಹಸುಗಳು ಬಂದಿತ್ತು, ಆ ಹಸುಗಳು ಏನ್ ಬಂದಿತ್ತು ಅಂತ ಹೇಳಿದ್ರೆ ನಮ್ಮ ಹೆಸರಲ್ಲಿ ದುಡ್ಡು ಹೊಡೆದಿದ್ದೀರಲ್ಲ, ಬಾಯಿ ಮುಚ್ಕೊಂಡು ನಮ್ಮ ಯಜಮಾನರು ಕೊಡ್ರಿ.
ಹಸುಗಳು ಬಂದಿದ್ದೇನಕ್ಕೆ? ನಮ್ಮ ಹಾಲು ಕರೆದು ಸರ್ಕಾರ ಸಬ್ಸಿಡಿ ಕೊಡ್ತೀನಿ ಅಂತ ಹೇಳಿದ್ರಿ. ಎಷ್ಟು ಕೊಡಬೇಕು? 800 ಕೋಟಿ ಕೊಡಬೇಕು. Kolar number 1, Kolar Chikkaballapur number 1 highest ದುಡ್ಡು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಬರಬೇಕು. ಏನೋ ಸಬ್ಸಿಡಿ, ಹಾಲಿನ ಸಬ್ಸಿಡಿ 8 ತಿಂಗಳಾಯ್ತು. ಈ ಮನೆ ಆಳ್ರು, ಈ ಮನೆ ಆಳ ಕಾಂಗ್ರೆಸ್ ಅವರು 8 ತಿಂಗಳಾಯ್ತು ರೈತರಿಗೆ ದುಡ್ಡೇ ಕೊಟ್ಟಿಲ್ಲ. ಕೇಳಿದ್ರೆ ಖಜಾನೆ ತುಂಬಾ ಊಟೈತಂತೆ, ಚೆಲ್ತಾ ಇದೆ ಅಂತೆ ಆಚೆ ಕಡೆ. ಕೊಡಪ್ಪ ರೈತರಿಗೆ, ಕೊಡಪ್ಪ, 800 ಕೋಟಿ ಕೊಡ್ಬೇಕಲ್ಲ, ಕೊಡು. ಯಾಕೆ ಕೊಡ್ತಾ ಇಲ್ಲ? ಇವತ್ತು ನಾನು ಬಂದಿರೋದು ಮೇನ್ ಅದಕ್ಕೆ. ರೈತರ ಸಬ್ಸಿಡಿ ಹಣ ಇದೆ, ನಿಮ್ ಯೋಗ್ಯತೆ ಇದ್ರೆ, ನಿಮ್ ಸರ್ಕಾರ ಪಾಪರಾಗಿಲ್ಲ ಅಂದ್ರೆ ಬಾಯಿ ಮುಚ್ಕೊಂಡು ಇಮಿಡಿಯೇಟ್ ಆಗಿ ಕೊಡಿ. ಈ ತಿಂಗಳೊಳಗಡೆ ಕೊಡಿ, ಈ ವಾರದಲ್ಲೇ ಕೊಡಿ. ಬಾಯಿ ಮುಚ್ಕೊಂಡು ರೈತರಿಗೆ ಕೊಡಿ. ರೈತರು ಸಂಕಷ್ಟದಲ್ಲಿದ್ದಾರೆ. ಸುಮಾರು 900 ಜನ ಈ ಮನೆಯಾಳ ಕಾಂಗ್ರೆಸ್ ಬಂದ ಮೇಲೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ರೈತರು. ಅದಕ್ಕೆ ಮಂತ್ರಿ ಹೇಳ್ತಾರೆ, ಕೃಷಿ ಮಂತ್ರಿ, ಆತ್ಮಹತ್ಯೆ ಮಾಡ್ಕೊಂಡಿರೋದು ದುಡ್ಡು ಬರ್ತೈತೆ ಅಂತ ಆತ್ಮಹತ್ಯೆ ಮಾಡ್ಕೊಂತಾರಂತೆ. ಯಾರನ್ನ ನಂಬ್ತೀರಾ? ರೈತ ಆತ್ಮಹತ್ಯೆ ಮಾಡ್ಕೊಂಡ್ರೆ ದುಡ್ಡು ಬರ್ತೈತೆ ಅಂತ 5 ಲಕ್ಷಕ್ಕೋಸ್ಕರ ಯಾವಾರ ಆತ್ಮಹತ್ಯೆ ಮಾಡ್ಕೊಂತಾರ? ಈ ಮನೆ ಆಳ ಕಾಂಗ್ರೆಸ್ ಅವ್ರು ಹಂಗೆ ಹೇಳ್ತಾರೆ. ಇವತ್ತು ಕುಡಿಯೋ ನೀರು ಕರ್ನಾಟಕದಲ್ಲಿ ಸುಮಾರು 30 ಜನ ಸತ್ತಿದ್ದಾರೆ ಇದುವರೆಗೂ. 30 ಜನ ಕುಲುಷಿತ ನೀರು ಕುಡಿದು ಕಾಲರ ಬಂದು 30 ಜನ ಸತ್ತಿದ್ದಾರೆ. ಕುಡಿಯೋ ನೀರು ಕೊಡಕ್ಕೆ ಯೋಗ್ಯತೆ ಇಲ್ಲ, ಸರ್ಕಾರ ಪಾಪರ್ ಔಟ್ ಇದೆ, ಹಣ ಇಲ್ಲ. ಕುಡಿಯೋ ನೀರು RDPR ಇಲಾಖೆಯಲ್ಲಿ ಕುಡಿಯೋ ನೀರಿಗೂ ದುಡ್ಡಿಲ್ಲ. ಇವತ್ತು ಡೆಂಗ್ಯೂ ಬಂದಿದೆ, ಮರಣಾಂತಿಕ ಕಾಯಿಲೆ ಡೆಂಗ್ಯೂ. ಅದನ್ನು ಕೂಡ ನೂರಾರು ಜನ, ಇವತ್ತು 3-4 ಸಾವಿರ ಜನಕ್ಕೆ ಡೆಂಗ್ಯೂ ಬಂದಿದೆ. ಅದಕ್ಕೂ ಟ್ರೀಟ್ಮೆಂಟ್ ಕೊಡಕ್ಕೆ ಇವ್ರ ಹತ್ರ ಯೋಗ್ಯತೆ ಇಲ್ಲ. ಯಾರೋ ಹೇಳ್ತಾ ಇದ್ರು ಕೋಲಾರದಲ್ಲೂ ಬಂದಿದೆ ಅಂತ, ಇಡೀ ರಾಜ್ಯದಲ್ಲಿ ಮುಳಬಾಗಿಲಲ್ಲೂ ಬಂದಿದೆ, ಇಡೀ ರಾಜ್ಯದಲ್ಲಿ. ಮೊನ್ನೆ ನಾನು ತುಮಕೂರ್ಗೆ ಹೋಗಿದ್ದೆ, 6 ಜನ ಸತ್ತೋಗಿದ್ದಾರೆ. 6 ಜನ ಸತ್ತೋಗಿ. ನಾನು DC ಕೇಳಿದೆ, ಯಾಕಪ್ಪ ಅಂದ್ರೆ, ಇಲ್ಲ ಸರ್, ಒಬ್ಬನ ಕಿಡ್ನಿ ಇತ್ತು, ಒಬ್ಬನ್ ಲಿವರ್ ಇತ್ತು, ಒಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಒಬ್ಬನಿಗೆ ಲಂಗ್ಸ್ ಹೋಗಿತ್ತು ಅಂತ. ಇವ್ರ ಯೋಗ್ಯತೆಗೆ ಅಷ್ಟು ಅಂದ್ರೆ 5 ಲಕ್ಷ ಕೊಡ್ಬೇಕಾಗುತ್ತೆ, 5 ಲಕ್ಷ ಕೊಡ್ಬೇಕಾಗುತ್ತೆ ಅಂತ ಹೇಳಿ ಈ ಸರ್ಕಾರ ಆ ಸಾವನ್ನು ಮುಚ್ಚಿಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ.
ಇಷ್ಟು ದುರುಳ ಸರ್ಕಾರ. ಯೋಚನೆ ಮಾಡಿ, ಮುಂದೆ ಬರುವಂತ ತಾಲೂಕು ಜಿಲ್ಲಾ ಪಂಚಾಯಿತಿಯಲ್ಲಿ ಇವರಿಗೆ ಸರಿಯಾಗಿ ಬುದ್ಧಿ ಕಲಿಸಿಲ್ಲ ಅಂದ್ರೆ ಇಡೀ ಕರ್ನಾಟಕವನ್ನೇ ಲೂಟಿ ಮಾಡಿ ಅಲ್ಲಿ ರಾಹುಲ್ ಗಾಂಧಿಗೆ ATM ಮಾಡ್ಬಿಡ್ತಾರೆ. ಲೂಟಿ ಮಾಡಿ ATM Rahul ಗಾಂಧಿಗೆ. ಈ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಇದೆ. ಅವ್ರಿಗೆ ಕಾಂಗ್ರೆಸ್ ಅವ್ರಿಗೆ ಏನು ಬೇಕಾಗಿಲ್ಲ. MLAಗಳು ದುಡ್ಡು ಕೇಳಿದ್ರೆ MLAಗಳಿಗೆ ರೋಪ್ ಹಾಕ್ತಾರೆ. DK Shivakumar ಅವರು ಮಾನ ಮರ್ಯಾದೆ ಇಟ್ಕೊಂಡು ಮನೆಗಿರ್ಬೇಕು, ಆಚೆ ಬಂದು ಮಾತಾಡಂಗಿಲ್ಲ ಅಂತ ಯಾರಿಗೆ? ಕಾಂಗ್ರೆಸ್ MLAಗಳಿಗೆ ಹೇಳ್ತಾರೆ. ಇಡೀ ಕಾಂಗ್ರೆಸ್ MLAಗಳ ಈ ಸರ್ಕಾರ ಬೇಡ ಅಂತಾರೆ. ನಾವಲ್ಲ, ಆ ಪರಿಸ್ಥಿತಿ ಇವತ್ತು ಕರ್ನಾಟಕದಲ್ಲಿದೆ. ಬಂಧುಗಳೇ, ಯೋಚನೆ ಮಾಡಿ. ಇವತ್ತು ಪ್ರತಿಭಟನೆಗೆ ನಾನು ಬಂದಿದ್ದೀನಿ ಕೋಲಾರದಲ್ಲಿ. ಈ ಭಾಗಕ್ಕೆ ನ್ಯಾಯ ಸಿಗಬೇಕು. ರೈತರ ಸಬ್ಸಿಡಿ ಹಣ 800 ಕೋಟಿ ರೈತರಿಗೆ ಜಮಾ ಆಗಬೇಕು. ಏನ್ ಬೆಲೆ ಏರಿಕೆಯನ್ನ ಮಾಡಿದ್ದೀರಾ, ಕೂಡಲೇ ಹಿಂಪಡಿಬೇಕು ಬೆಲೆ ಏರಿಕೆ. ಇಲ್ಲಾಂದ್ರೆ ಹೇಳಿ, ನಾವು 2 ರೂಪಾಯಿ ಜಾಸ್ತಿ ಮಾಡಿದ್ರೆ ಅಷ್ಟು ರೈತರು ಕೊಟ್ಬಿಡ್ತೀವಿ. ಹೇಳಿ ನಿಮ್ ಯೋಗ್ಯತೆಗಷ್ಟು, ನಿಮ್ ಯೋಗ್ಯತೆಗೆ ಅಷ್ಟು ಬೆಂಕಿ ಯಾಕ ಹೇಳಿ. 2 ರೂಪಾಯಿ ಜಾಸ್ತಿ ಮಾಡಿದ್ರಿ, ಹಿಂದೆ 3 ರೂಪಾಯಿ 5 ರೂಪಾಯಿನೂ ನಾವು ರೈತರು ಕೊಡ್ತೀವಿ ಹೇಳಿ. ಹೇಳ್ತಾ ಇಲ್ಲ, ಅದನ್ನ ಬಾಯೇ ಬಿಡ್ತಾ ಇಲ್ಲ. ರೈತರು ಹೇಳಿದ್ರಂತೆ ಬೆಲೆ ಜಾಸ್ತಿ ಮಾಡುವಂತ. ಯಾವ ರೈತ ನಿಮ್ಮ ಹತ್ರ ಬಂದಿದ್ದಪ್ಪ ಹೇಳಿ ಹೆಸರು? ಯಾರೂ ಇಲ್ಲ. ಬೆಲೆ ಏರಿಕೆ ಮಾಡ್ತಾನೆ ಅವರೇ ದಿನನಿತ್ಯ ಎಲ್ಲ ಏರಿಕೆ ಮಾಡಿಬಿಟ್ರು. ಇಡೀ 2000 ಅದೇನೋ ಹೇಳಿದ್ರಲ್ಲ, ಹಳ್ಳಿಗಳ ಕಡೆ ಮೀನ್ ಹಿಡಿತಾರೆ ಗೊತ್ತಾನಪ್ಪ? ಮೀನ್ ಹಿಡಿತಾರೆ ಗೊತ್ತಾ? ಅದಕ್ಕೆ ಹುಳ, ಎರೆ ಹುಳ ಹಾಕ್ಬಿಡ್ತಾರೆ. ಗಾಳ, ಗಾಳ ಅದು 1 ಗ್ರಾಮ್ ಎರೆಹುಳ, ಅರ್ಧ ಕೆಜಿ ಮೀನ್ ಹಿಡಿತಾರೆ. ಇದು ಹೇಳ್ತಾ ಇದ್ರು, ಅದು ಗ್ಲಾಸ್ ಕೊಟ್ಬಿಟ್ಟು ಬಿಂದಿಗೆ ಎತ್ಕೊಂಡು ಹೋಗ್ಬಿಡುತ್ತಿ ಮನೆಯಿಂದ. ನಿಮ್ ಮನೆಯಲ್ಲಿ ಹೆಣ್ಮಕ್ಳು ನಿಮ್ ಮನೆಗೆ ಚೊಂಬು ಕೊಟ್ಬಿಡೋದು, ಬಿಂದಿಗೆ ಎತ್ಕೊಂಡು ಹೋಗ್ಬಿಡೋದು ಅಂತ ಕಳ್ಳರ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕದಲ್ಲಿದೆ. ಅದಕ್ಕೆ ಎಚ್ಚರಿಕೆಯಿಂದ ಜನ ಇರಬೇಕು. ಈ ಸರ್ಕಾರ ಕಿತ್ತೊಗಿಬೇಕು. ಈ ಸರ್ಕಾರ ಕಿತ್ತೊಗೆಯುವಂತ ಪ್ರಯತ್ನವನ್ನ ನಾವೆಲ್ಲರೂ ಕೂಡ ಮಾಡೋಣ. ಈ ಸರ್ಕಾರ ಏನಾರ ಕಂಟಿನ್ಯೂ ಆದ್ರೆ ಲೂಟಿ ಹೊಡೆದು ಬಿಡ್ತಾರೆ, ಏನು ಬಿಡಲ್ಲ. ಅದಕ್ಕೆ ತಯಾರಾಗಿರಿ. ನೆಕ್ಸ್ಟ್ ಏನು ಅಂತ ಹೇಳಿದ್ರೆ ಕ್ವಾರ್ಟರ್ ಬೆಲೆ ಜಾಸ್ತಿ, ನೆಕ್ಸ್ಟ್ ಏನು ಅಂದ್ರೆ ಬಸ್ ಚಾರ್ಜು ಜಾಸ್ತಿ, ಇನ್ನೊಂದು ನೆಕ್ಸ್ಟ್ ಏನು ಅಂದ್ರೆ ಎಲೆಕ್ಟ್ರಿಕ್ ಬಿಲ್ ಇನ್ನೊಂದು ರೌಂಡ್ ಜಾಸ್ತಿ ಜಾಸ್ತಿ ಮಾಡ್ತಾರೆ. ಯಾರನ್ನ ಮಾತಾಡಕ್ ಹೋದ್ರೆ 2000 ಕೊಡ್ತೀರಿ ಹೋಗ್ರಿ ಅಂತ. ಈ ತರದ ಸರ್ಕಾರ, ಬಂಡ ಸರ್ಕಾರದ ವಿರುದ್ಧ ಇವತ್ತು ಕೋಲಾರದ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಮುಖಂಡರುಗಳು, ನಮ್ಮ ಮುನಿಸ್ವಾಮಿಯವರು, ನಮ್ಮ JDSನ ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಕೂಡ ಒಟ್ಟಾಗಿ ಇವತ್ತು ನಾವು ನಿಂತಿರುವಂತದ್ದು. ಇವತ್ತೇ ಮೊದಲು 25,000 ಆಯ್ತಪ್ಪ, ಈಗ ಮೊದಲು 2.5 ಲಕ್ಷ ಆಯ್ತು ಹೋದ ವರ್ಷ, ಈಗ 3.5 ಲಕ್ಷ ಮಾಡಿದ್ದಾರೆ. ಮನೆಯಾಳ ಕಾಂಗ್ರೆಸ್ ಅವರು, ನೀವು ಟ್ರಾನ್ಸ್ಫಾರ್ಮರ್ ಹಾಕ್ಬೇಕು ಅಂದ್ರೆ ಅದಕ್ಕೆ ಆಯಿಲು ನೀವೇ ಕೊಡಬೇಕು, ಗ್ರೌಂಡಿಂಗ್ ಮಾಡ್ಬೇಕಾದ್ರೆ ಇದ್ಲು ನೀವೇ ತಂದು ಕೊಡ್ಬೇಕು, ಲೇಬರು ಅವ್ರಿಗೆ ಗಾಡಿ ಸಿಟಿಗೆ ಹೋಗಿ ಅದನ್ನ ರಿಪೇರಿ ಮಾಡ್ಕೊಂಡು ತರಕ್ಕೂ ನೀವೇ ಕಾಸು ಕೊಡ್ಬೇಕು. ಯಾವ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ ನೋಡಿ. 2,000 ರೂಪಾಯಿ ಆ ಎರೆಹುಳು ಹಾಕಿ ಮೀನ್ ಹಿಡಿತಾರಲ್ಲ ಹಂಗೆ 2,000 ರೂಪಾಯಿ ಈಸ್ಕೊಂಡಿದ್ಕೆ ನಿಮ್ಮನ್ನ ಒಂದ್ ರೀತಿ ರೈತರ ಜನ್ಮ, ಬಡವರ ಲೂಟಿ, ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ. ಬಡವರ ರಕ್ತವನ್ನ ಹೀರ್ತಾ ಇರ್ತಕ್ಕಂಥ ಈ ದುಷ್ಟ ಕಾಂಗ್ರೆಸ್, ಈ ದುಷ್ಟ Siddaramaiah and DK Shivakumar gang ಹಿಂಗೆ ಇದ್ರೆ ಈ ರಾಜ್ಯವನ್ನ ಪಾಪರ್ ಮಾಡ್ಬಿಡ್ತಾರೆ. ಇನ್ನೊಂದು ವರ್ಷ ಇವರಿದ್ರೆ ರಾಜ್ಯ ಸರ್ಕಾರ ಪಾಪರ್ ಆಗ್ಬಿಡ್ತದೆ. ಈ ಪಾಪರ್ ಆಗಕ್ ಮುಂಚೆ ಇವರಿಗೆ ಸರಿಯಾದಂತಹ ಬುದ್ಧಿಯನ್ನ ಕಲಿಸ್ಬೇಕು ಅಂತ ಹೇಳಿ ಇವತ್ತು ಹೋರಾಟದಲ್ಲಿ ನಾನು ಬಂದಿದ್ದೀನಿ. ಸಾವಿರಾರು ಸಂಖ್ಯೆಯಲ್ಲಿ ತಾಯಂದಿರು, ಅಣ್ಣ ತಮ್ಮಂದಿರು ಹಳ್ಳಿಗಾಡಿಂದ ಬಂದಿದ್ದೀರಾ, ಈ ಬಿಸಿಲಲ್ಲೂ ಕೂಡ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಬಿಜೆಪಿ ಮತ್ತು ಜೆಡಿಎಸ್ ಪರವಾಗಿ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಒಂದ್ ಅರ್ಥ ಮಾಡ್ಕೊಳ್ಳಿ, ಈಗಾಗಲೇ ನಡ್ಕ ಬಂದ್ಬಿಟ್ಟಿದೆ. ಏನಪ್ಪಾ ಬಿಜೆಪಿ ಜೆಡಿಎಸ್ ಏನಾನ MLA election ಅಲ್ಲಿ ಹಿಂಗೆ ಇದ್ರೆ ನಮ್ಗೆ ಡಿಪಾಸಿಟ್ ಬರಲ್ಲ ಅಂತ ಅರ್ಥ ಆಗ್ಬಿಟ್ಟಿದೆ ಅವ್ರಿಗೆ. ಡಿಪಾಸಿಟ್ ಬರಲ್ಲ ಅಂತ ಅರ್ಥ ಆಗ್ಬಿಟ್ಟಿದೆ. ಮೊನ್ನೆ MP election ಅಲ್ಲಿ ಎಷ್ಟು ಗೊತ್ತಾ ಗೆದ್ದಿರೋದು ನಾವು? ಲೀಡು 143, 224 ಕ್ಷೇತ್ರದಲ್ಲಿ 143 ಕ್ಷೇತ್ರದಲ್ಲಿ ಬಿಜೆಪಿ ಜೆಡಿಎಸ್ ಲೀಡ್ ಬಂದಿದೆ. ಅರ್ಥ ಆಯ್ತಾ? ನೆಕ್ಸ್ಟ್ ಏನಾನ ಆದ್ರೆ ಆ ಸ್ಥಿತಿ, ಅದಕ್ಕೆ ಭಯ ಬಂದ್ಬಿಟ್ಟೈತೆ. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಲೂಟಿ ಹೊಡಿಯೋಣ ಅಂತೇಳಿ ಈ ಕಾಂಗ್ರೆಸ್ ಅವರು ಲೂಟಿಗಿಳಿದು ಬಿಟ್ಟಿದ್ದಾರೆ. ಈಗ 3 DCMಗಳು ಬೇರೆ ಅಂತೆ, 3. ಇನ್ನ ಇವಾಗೇ ತಿನ್ನಕ್ ಅನ್ನ ಇಲ್ಲ, ತಿನ್ನಕ್ ಅನ್ನ ಇಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವ ಇವ್ರಿಗೆ. ಅವ್ರ್ಯಾರು ಹೇಳಿದ್ರು 5 ಮಾಡ್ರಿ ಅಂತ, ಇನ್ನೊಬ್ಬ ಹೇಳೋದು ಎಲ್ಲ CM ಬಿಟ್ಟು ಉಳಿದವ್ರಿಗೆಲ್ಲ ಡೆಪ್ಟಿ CM ಮಾಡಿ ಅಂತ ಎಲ್ಲರಿಗೂ. ನೋಡಿ, ಒಬ್ಬ CM, ಇನ್ನ 32 ಜನ ಡೆಪ್ಟಿ CMಗಳು. ಹೆಂಗೆ ಮಜಾ ಇರ್ತದಲ್ಲ? ಸಿದ್ದರಾಮಯ್ಯ ಸರ್ಕಾರ ಹೆಂಗೈತೆ ನೋಡಿದ, ಒಬ್ಬ CM ಅಂತೆ, 32 ಜನ DCMಗಳು ಅಂತ. ಇವ್ರ ಯೋಗ್ಯತೆ. ಅಲಿ ಬಾಬಾ ಕಳ್ಳರು, 40 ಕಳ್ಳರು ಇದ್ದಂಗೆ ಈ ಸರ್ಕಾರ. ಇಂತಹ ಸರ್ಕಾರವನ್ನ ಕಿತ್ತೊಗಿಬೇಕು. ಇವತ್ತು ತಾವೆಲ್ಲ ಬಂದು ಈ ಹೋರಾಟದಲ್ಲಿ ಭಾಗಿಯಾಗಿದ್ದೀರಾ. ನಿಮ್ಮೆಲ್ಲರಿಗೂ ಪಕ್ಷದ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತೆ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಚಳಿ ಮುಟ್ಟಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ಮುಂದಿನ ಹೋರಾಟ ಇಲ್ಲಿಗೆ ನಿಲ್ಲಲ್ಲ, ಮತ್ತೆ ಹೋರಾಟ ನಾವು ಮಾಡ್ತೀರಿ, ನಿರಂತರವಾಗಿ ನಾವು ಮಾಡ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರೂ ಒಂದ್ಸರಿ ಮತ್ತೆ ಜೋರಾಗಿ ಘೋಷಣೆಯನ್ನ ಕೂಗೋಣ. ಭಾರತ್ ಮಾತಾ ಕಿ! ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ 187 ಕೋಟಿ ಲೂಟಿ ಮಾಡಿರುವ ಸರ್ಕಾರಕ್ಕೆ, ದಲಿತರ 187 ಕೋಟಿ ಹಣ ಲೂಟಿ ಮಾಡಿರುವ ಸರ್ಕಾರಕ್ಕೆ, ಹಾಲಿನ ಬೆಲೆ ಜಾಸ್ತಿ ಮಾಡಿರುವ ಸರ್ಕಾರಕ್ಕೆ, ಕರೆಂಟ್ ಬೆಲೆಯನ್ನು ಜಾಸ್ತಿ ಮಾಡಿರುವ ಸರ್ಕಾರಕ್ಕೆ, ಟ್ರಾನ್ಸ್ಫಾರ್ಮರ್ ಹಾಕಕ್ಕೆ ದುಡ್ಡು ಲಂಚ ಕೇಳ್ತಾ ಇರೋ ಸರ್ಕಾರಕ್ಕೆ, ಟ್ರಾನ್ಸ್ಫಾರ್ಮರ್ ಹಾಕಕ್ಕೆ ದುಡ್ಡು ಕೇಳುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಾಕು ಸಾಕು ಬಿಡಿ. ಈ ಕಡೆ, ಈ ಕಡೆ, ಈ ಕಡೆ ನೋಡಿ ಸರ್.